ಓ ಮುಡಿಪು ಹೇಳ್ತಿದ್ಯಾ? ಮೂ ಡಿ ಅಂತವನು
ಫ್ಲೈ ಎಲ್ಲೋಗ್ತಿದ್ದೀವಿ?
ಅನ್ಕೊಂಡು
ಅತ್ತಿಗೆ ಹತ್ರ, ಗುಂಡಿ ಹತ್ರ.
ನೀನ್ ಎಲ್ಲಿಗೆ ಹೋಯ್ತಿದ್ಯಾ ಅಂತ ಕೇಳಲಿಲ್ಲ ಅವನು. ಸೊ ಓಕೆ, ಇವಾಗ ಮುಡಿಪು ಅಕ್ಕ ಅವರ ಮನೆ ಕಟ್ಟಿಸ್ತಿದಾರಲ್ಲ, ಅಲ್ಲಿ ಹೋಗ್ತಿದೀವಿ. ಹೋಗಿ ನೋಡ್ ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀವಿ ಬನ್ನಿ. ಇನ್ನೊಂದ್ಸತಿ ಇನ್ನೊಂದು ರೌಂಡ್.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು.
ಏನು ಹೇಳೋದು? ಫಸ್ಟ್ ವೇಣು ಕಡೆಯಿಂದ, ಏ
ನಿನ್ ಕಡೆಯಿಂದ.
ನೀವು ಅದೇ ಮಾಡಿ ಇಬ್ರು.
ನಿನ್ ಕಡೆಯಿಂದ ಮಾಡ ಮಾತಾಡ.
ಓಕೆ, ಇವಾಗ ನಾವು ಮುಡಿಪಿಗೆ ಹೋಗ್ತಾ ಇದೀವಿ. ಅಲ್ಲಿ ನೋಡೋಕ್ಕೆ ಸುಂದ ಆತ್ರವಾಗಿದ್ದೀನಿ ನೋಡೋದಕ್ಕೆ. ಮನೆ ಹೆಂಗ್ ಕಟ್ಟಿದ್ದಾರೆ ಏನು ಅಂತ ಫುಲ್ಲು ಜೋಶಲ್ಲಿದ್ದೀನಿ ನೋಡೋದಕ್ಕೆ. ಆಮೇಲೆ
ಸೊ ಇಷ್ಟು ದಿನ ಅಕ್ಕ ಅವರ ಬ್ಲಾಗಲ್ಲಿ ಮಾತ್ರ ಅಕ್ಕ ಅವರ ಮನೆ ಕಟ್ಟಿಸ್ತಿರೋದು ನೀವು ನೋಡಿದ್ರಿ. ಈಗ ಫಸ್ಟ್ ಟೈಮು ನಮ್ಮ ವ್ಲಾಗಲ್ಲೂ ನೋಡ್ತೀರ. ಅಂದರೆ ಅದು ನಮ್ಮದು ಮನೆನೇ, ಅದೇ
ಯಾವ ಬ್ಲಾಗ್
ನಮ್ದು ಜೇನು ಸ್ಟುಡಿಯೋ ವ್ಲಾಗಲ್ಲಿ ನೋಡ್ತೀವಿ, ನೋಡ್ತೀರಾ?
ನೋಡ್ತೀವಿ.
ನಾವು ನೋಡ್ತೀವಿ, ನೀವು ನೋಡ್ತೀರಾ.
ನೋಡ್ತೀವಿ ನೋಡ್ತೀರ.
ನೀವು ಆಲ್ಮೋಸ್ಟ್ ನೋಡಿರ್ತೀರಾ ತುಂಬಾ.
ಹೌದು,
ಸೊ ನಾವು ಇವಾಗ ಕಣ್ ತುಂಬಾ ನೋಡ್ಕೋತೀವಿ. ಅದು ವಿಡಿಯೋದಲ್ಲಿ ನೋಡಿದ್ವಿ ಇಷ್ಟು ದಿನ. ಸೊ ನೋಡ್
ಆದ್ರೆ ಅದು ಈಗ ನಿಮ್ಗೆ ಗೊತ್ತಾಗಲ್ಲ, ಅದು ಕರೆಕ್ಟ್ ಉಂಟಲ್ಲ ಇನ್ನು ಸ್ವಲ್ಪ.
ಏನ್ ಗೊತ್ತಾಕ, ನೀವು ಹೋದಾಗೆಲ್ಲ ಅಯ್ಯೋ ಅಲ್ಲಿ ನೋಡ್ಬೇಕು, ನಾನು ಹೋಗಿ ನೋಡ್ಬೇಕು ಅಂತ ಅನ್ಸ್ತಿತ್ತು.
ಹ್ಮ್
ಓಕೆನಾ? ಈಗ ಈಗ ಟೈಮ್ ಬಂದಿದೆ, ನೋಡ್ತೀವಿ ಹೋಗಿ.
ಅಲ್ಲ, ಹಾ ಹಾ
ಅದು ಆ್ಯಕ್ಚುಲಿ ಅದು ಏನದು, ಅಲ್ಲಿ ಹೋಗಿ ನೋಡಿದ್ರೇನೆ ಗೊತ್ತಾಗೋದು ಎಷ್ಟು ಚೆನ್ನಾಗಿದೆ ಏನು ಅಂದ್ಬಿಟ್ಟು. ವಿಡಿಯೋದಲ್ಲಿ
ಇಲ್ಲ ಅಕ್ಕ, ವಿಡಿಯೋದಲ್ಲೂ ಚೆನ್ನಾಗಿತ್ತು. ಅಂದರೆ ಇನ್ನು ಫುಲ್ ಎಲ್ಲ ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ.
ಹೌದೌದು ಹೌದು ಹೌದೌದು.
ಈಗ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ.
ಅವಾಗ ಅಲ್ಲಿ ಇದು ಮಾಡ್ಬೋದು, ಏನಂತ ಮಾಡ್ಬೋದು, so beautiful, so elegant, just looking like a wow.
Just looking like a wow.
ಅಕ್ಕ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಒಂದೆರಡು ಮಾತು? ಅಕ್ಕನ್ ತೋರ್ಸೋದ್ರೆ
ಅಕ್ಕನ ಮನೆ ಬಗ್ಗೆ ಅಕ್ಕನೇ ಹೇಳ್ಬೇಕಾ?
ಅದೇ ಅಕ್ಕನೇ ಹೇಳ್ಬೇಕು.
ನಾನೆಂತ ಹೇಳುದು, ತಮ್ ತಮ್ಮಂದಿರು ಇಬ್ರು ಹಿಂದ್ಗಡೆ ಕೂತ್ಕೊಂಡು ಕಕ್ಕೆ ರೀತಿ ಬೊಬ್ಬೆ ಹಾಕ್ತಾ ಇದ್ದಾರೆ.
ಅದು ತಮ್ಮಂದ್ರಲ್ಲಿ ಕರ್ಕೊಂಡು ಹೋಗ್ತಿದ್ದೀರಲ್ಲ.
ಹ್ಮ್, ಹಾಗೆ ರೀತಿ
ನನ್ನ ತುಂಬಾ ಎಕ್ಸೈಟ್ ಅಲ್ಲಿ ಇದ್ದಾರೆ ನೋಡ್ಲಿಕ್ಕೆ ಮನೆ.
ಹೌದು
ಹ್ಮ್ ಅವ್ರದ್ದು ಕೂಡ ಮನೆ ಅಲ್ವಾ, ಹಾಗಾಗಿ. ನೆಕ್ಸ್ಟ್ ಇನ್ನೊಂದೇನಂದ್ರೆ, ಆ ನಾನು ಅದೇ ಹೇಳಿ ಹೇಳ್ತಾ ಇದ್ದೆ ಅವ್ರ ಹತ್ರ, ಈಗ ಅಷ್ಟು ಗೊತ್ತಾಗಲ್ಲ, ಇನ್ನೂ ಕೂಡ ಸ್ವಲ್ಪ ದಿನ ಹೋದ್ರೆ ಸರಿಯಾಗಿ ನಿಮ್ಗೆ ಆ, ಗೊತ್ತಾಗುತ್ತೆ.
ಹೌದು, ಅಕ್ಕ ಹೇಳ್ತಾ ಇದ್ರು.
ಆ, ಇವಾಗ ಹಾ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲಿ ನಿಮ್ಗೆ ಪರ್ಫೆಕ್ಟ್ ಗೊತ್ತಾಗುತ್ತೆ.
ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಗೊತ್ತಾಗುತ್ತೆ.
ಆದ್ರೂ ಬಂದಿದ್ದೀರಲ್ಲ.
ಲುಕ್ಕೇ ಚೇಂಜ್ ಆಗತ್ತೆ.
ಆದ್ರೂ ಕಣ್ಣಲ್ಲೇ ಅಳ್ತಾ ಮಾಡ್ಬಿಡ್ತೀನಿ.
ಹಾ ಆಯ್ತು.
ನಾನು ನಿಮಗೆ ಮೆಜರ್ಮೆಂಟ್ ಇದು ಮಾಡಿ.
ಅಕ್ಕ ಅವನೇ ಹೇಳ್ತಾನೆ ಸುಮ್ಮನೆ, ಯಾರ್ಯಾರ ರೂಮು ಅಂದ್ಬಿಟ್ಟು ಅವನೇ ಕಂಡು ಹಿಡೀಲಿ.
ಹೌದೌದು, ಎಂತ ಎಲ್ಲಿ ಎಲ್ಲ ಹೇಳಿ.
ಇವಾಗ ಏನೋ ಕಣ್ಣಲ್ಲಿ. ಆಯ್ತು ಹೇಳ್ತೀನಿ.
ಹ್ಮ್ ಅಕ್ಕ ನಿಜ ನನಗೆ ತುಂಬಾ ಇಷ್ಟ ಆಗಿದ್ದೇನು ಗೊತ್ತಾ?
ಇಷ್ಟು ಈಗ ಕಣ್ಣಿರೋದು ಏನ್ ಆಟ ಮಾಡ್ತಾರ.
ಹಾ, ಕಿಚನ್ ಅಲ್ಲ?
ಕಿಚನ್. ವಿಡಿಯೋದಲ್ಲಿ ನೋಡಿದ್ನಲ್ಲ, ಸಕ್ಕತ್ ಇಷ್ಟ ಆಯ್ತು ಕಿಚನ್ ಮಾತ್ರ.
ಹೌದೌದು. ಹೌದಾ?
ಆ ಓಪನ್ ಆ ಒಂದು ಕಾನ್ಸೆಪ್ಟೇ ಸೂಪರ್ ಆಗಿದೆ.
ಹೌದೌದು.
ಹಾ, ಕಿಚನ್ ಮಾತ್ರ ಒಳ್ಳೆ ಏನದು
ಸ್ವರ್ಗ.
ಹ್ಮ್.
ಫುಲ್ಲು ದೊಡ್ಡ ಹಾಲು, ಹಾಲಲ್ಲಿ ಒಂದು ಕಿಚನ್ ಬರುತ್ತೆ.
ಹೌದೌದು.
ಮತ್ತೆ ಏನದು ನಿಮ್ಮ ರೂಮ್ ಎಲ್ಲ ಚೆನ್ನಾಗಿದೆ.
ಅದು ನನಗೆ ಒಂದು ಆಸೆ ಇತ್ತು, ಯಾಕೆಂದ್ರೆ ನಾವು ಇಡೀ ಟೈಮ್ ಹೆಚ್ಚಾಗಿ ಹೆಂಗಸರು ಕಿಚನ್ ಅಲ್ಲಿ ಇರೋದಲ್ವಾ, ಅದೊಂದು ಸ್ಪೇಸ್ ನಮ್ಗೆ ತುಂಬಾ ಒಳ್ಳೇದಿರ್ಬೇಕು.
ಹ್ಮ್ ಹ್ಮ್. ಮತ್ತೆ ಅದು ಅಲ್ಲದೆ ನೀವು ಬೇರೆ ವಿಡಿಯೋಸ್ ಜಾಸ್ತಿ ಮಾಡ್ತಿರ್ತೀರ ಅಲ್ಲ,
ಇಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ.
ಹೌದೌದು.
ಅಂದ್ರೆ ವಿಡಿಯೋಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಅದು.
ಆಸೆ ಆಗ್ಬೇಕು ಅಡಿಗೆ ಹೋಗಿ ಮಾಡೋಣ ಅಂತ ಹೇಳಿ.
ಏನ್ ಗೊತ್ತಾ ಅಕ್ಕ, ನಾನು ನಾನು ಅನ್ಕೊಂತಿದ್ದು ಏನ್ ಗೊತ್ತಾ, ಇಷ್ಟು ದೊಡ್ಡ ಕಿಚನ್ ಕ್ಲೀನ್ ಮಾಡೋದಕ್ಕೆ ಇಬ್ರು ಮೂರು ಜನ ಬೇಕು ಅಲ್ವಾ?
ಹಾ ಹಾ ಹಾ.
ಅಷ್ಟು ದೊಡ್ಡ ಕಿಚನ್ ಅದು.
ನೀವು ಮದ್ವೆ ಆಗ್ತೀರಲ್ಲ?
ಹಾ, ನಾವು ಬರ್ತೀವಲ್ಲ, ನಾವು ಬಂದಾಗೆಲ್ಲ ಫುಲ್
ಹ್ಮ್. ಹಾ, ಕ್ಲೀನ್ ಮಾಡೋದಾ?
ಗಲೀಜ್ ಮಾಡ್ಲಿಕ್ಕೆ, ಕಿಚನ್ ಗಲೀಜ್ ಮಾಡ್ಲಿಕ್ಕೆ ಬರ್ತಾರೆ.
ಗಲೀಜು ಮಾಡಿ, ನಾವು ಗಲೀಜು ಮಾಡೋದು ಫ್ಲೆವಿಟಾ ಮತ್ತೆ ಎಲ್ಲರೂ ಕ್ಲೀನ್ ಮಾಡೋದು.
ಏ.
ಫ್ಲವಿಟಾ ಅವನ ಹೆಂಡತಿ,
ರವಿಟಾ ಮತ್ತೆ ವೆಂಕಿ
ಹಾ, ನನ್ನ
ಅದೇ ಅವನ
ಹೆಂಡತಿ ಎಲ್ಲ ಕ್ಲೀನ್ ಮಾಡೋದು.
ಹೆಂಡ್ತಿ, ಅರ್ಜುನ್
ಹೆಂಡತಿ.
ವೆಂಕಿ ಹೆಂಡ್ತಿ, ಅರ್ಜುನ್ ಹೆಂಡ್ತಿ.
ಹೆಂಡ್ತಿ, ಅಕ್ಕ
ಅಕ್ಕ ಅಕ್ಕ
ಎಲ್ಲರೂ ಕ್ಲೀನಿಂಗ್. ಬಾಬಾ ನಾವೆಲ್ಲ ಮಜಾ
ಹ್ಮ್ ಮಜಾ.
ಹ್ಮ್.
ಮಜಾ ವಿತ್ ಎಂ ಜೆ, ಮಜಾ ವಿತ್ ಎಂ ಜೆ.
ಎಂತ ಎಂಬುಜಿ ಮೈಕಲ್ ಜಾಕ್ಸನ್
ಏನು
ಮಧ್ಯಮ ಕುಟುಂಬ ಜೇನು ಸ್ಟುಡಿಯೋ ಕಣ.
ಓ, ಹಾಗೇನಾ?
ಓ ಕರೆಕ್ಟ್ ನೋಡಪ್ಪ.
ಹಾಗೆ ಹೇಳಿ, ಇಲ್ಲಾಂದ್ರೆ ಮೈಕಲ್ ಜಾಕ್ಸನ್ ಅಂತ ಆಗುತ್ತೆ.
ಹೌದು.
ಅದೇ ಮೈಕಲ್ ಯಾರು ಯಾಕಪ್ಪ ಇವ್ನು ಇಲ್ಲಿ
ಮಜಾ ವಿತ್ ಎಂ ಮೈ ಮಧ್ಯಮ ಕುಟುಂಬ ಅಂಡ್ ಜೇನು ಸ್ಟುಡಿಯೋ. ಮಜಾ ವಿತ್ ಎಂ ಜೆ, ಮಜಾ ವಿತ್ ಎಂ ಜೆ.
ಮೊದಲ ಇದೇ ಇದೆಂತೆಲ್ಲ ಬರತ್ತಾ?
ಮದ ಮದ ಅಂತೆ ಮದ.
ಹ್ಮ್ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತಾ?
ಹ್ಮ್.
ಇಪ್ಪತ್ತ ಇಪ್ಪತ್ತೈದ?
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು.
ಇಪ್ಪತ್ತು ಕಿಲೋಮೀಟರ್. ಸೊ ಓಕೆ, ಇವಾಗ ನಾವು ಡೈರೆಕ್ಟು ನಮ್ಮ ಅರಮನೆಗೆ ಹೋಗಿ ಸಿಗ್ತೀವಿ.
ಹ್ಮ್.
ಬಾಯ್.
ಫಸ್ಟ್ ಟೈಮ್ ವಾವ್, ಸಕ್ಕತ್ತಾಗಿದೆ ಅಕ್ಕ. ರಿಯ ರಿಯಲ್ ಆಗಿ ನೋಡ್ತೀವಲ್ಲ, ಬಟ್ ವಿಡಿಯೋದಲ್ಲಿ ನೋಡಿದಾಗ ಇಷ್ಟೊಂದು ದೊಡ್ಡದು ಅಂತ ಗೊತ್ತ ಕಾಣಲ್ಲ.
ದೊಡ್ಡದು ಕಾಣಲ್ಲ ಅಲ್ಲ?
ಸಕ್ಕತ್ತಾಗಿದೆ. ಏನ್ ಅನಿಸ್ತಿದೆ ಅಕ್ಕ?
ಖುಷಿ.
ನಾವು ಕೇಳ್ಬೇಕು ನಿಮ್ಗೆ ಏನು
ನಮ್ಮನ್ ನೋಡಿ
ಹೌದು.
ಅನಿಸ್ತಿದೆ ಅಂತ.
ನನಗೆ ಕಳ್ದೋಗ್ಬಿಡ್ತೀನಿ ನಾನು ಗೊತ್ತಾ, ಈ ಥರ ಲೊಕೇಶನ್ ಹೋಗಿ ಮೇಲ್ಗಡೆ ನಿಂತ್ಕೊಂಡು
ನಮ್ಗೆ ಖುಷಿ ಅನಿಸ್ತಿದೆ ಅಲ್ಲ? ನಿಜ ತುಂಬಾ ಸಕ್ಕತ್ತಾಗಿದೆ.
ಬನ್ನಿ.
ಆನಂದ ಮನೆ ಮಾತ್ರ ಸೂಪರ್ ಆಗಿದೆ.
ಈಗ ನೀವು ನೋಡ್ತಿರೋದು ಬಂದ್ಬಿಟ್ಟು ಹಾಲ್ ಅನ್ಕೋಬೇಡಿ, ಜಸ್ಟ್ ಇದು ಕಾರ್ ಪಾರ್ಕಿಂಗ್ ಇದು.
ಕಾರ್ ಪಾರ್ಕಿಂಗ್, ಕಾರ್ ಪಾರ್ಕಿಂಗ್ ನೋಡಿ ಎಷ್ಟು
ಅಕ್ಕ ಎರಡು ಕಾರ್ ನಿಲ್ಸ್ಬೋದಾ ಅಕ್ಕ?
ನಾಲ್ಕು ಕಾರ್ ನಿಲ್ಸ್ಬೋದು.
ನಾಲ್ಕು ಕಾರ್ ನಿಲ್ಸ್ಬೋದಾ?
ಒಂದು, ಎರಡು, ಮೂರು, ನಾಲ್ಕು
ನಾಲ್ಕು ಕಾರ್ ನಿಲ್ಸ್ಬೋದು ಇಲ್ಲಿ.
ನಿಲ್ಸ್ಬೋದು.
ಇದು ಫುಲ್ ಗಾರ್ಡನ್ ಅಂತೆ.
ಇದು ಎಂಟ್ರಿನಾ? ಎಂಟ್ರಿ ನೋಡಪ್ಪ ಹೆಂಗೈತೆ.
ಇಲ್ಲೆಲ್ಲ ಗಾರ್ಡನ್ ಅಕ್ಕ?
ಇದ್ರಲ್ಲಿ ಕೆಲಸ ಎಲ್ಲ ಮುಂದೆ ನಾಡ್ದು ಟ್ಯೂಸ್ಡೇ ಸ್ಟಾರ್ಟ್ ಆಗುತ್ತೆ.
Full round circle steps
Finishing ಆಗ್ತಾ ಉಂಟು ಮೇಲೆ.
ಮೇಲೆ. ಹಾಂ ಹಾಂ,
ಇದು ನೀರು ಬೀಳುದು ಗೋಡೆಗೆ ಫುಲ್.
ಇಲ್ಲಿ
ಮೇಲಿಂದ ಬರುತ್ತೆ ಅಲ್ಲಿಂದ
ಇದು ಪೂಜೆ ರೂಮ್, ಪ್ರೇಯರ್ ರೂಮ್.
ಪ್ರೇಯರ್.
ಹಾಂ ಓಕೆ.
ಇಲ್ಲಿ ಫುಲ್ ಓಪನ್ ಮೇಲೆ ತನಕ, ಅಂದ್ರೆ ಆ ರೂಮ್ ಅಲ್ಲಿಂದ ಕಾಣುತ್ತೆ ಅಂತ ಹೇಳಿ ಹೀಗೆ ಹೀಗೆ ಕೊಟ್ಟಿದ್ದು.
ಇಲ್ಲಿ ಏನಾದ್ರು ಬರುತ್ತಾ?
ಅಲ್ಲಿ ಅಡ್ಡ ಬರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಅಲ್ಲಿ ಉಂಟು. ಇದು ಕಿಚನ್.
ಅದು ಟಾಯ್ಲೆಟ್, ಅದು ಇದು ಮೈನ್
ಅಕ್ಕ, ಇದು
ಕಿಚನ್
ಕಿಚನ್.
ಇದು ಇದ ಸಿಂಕ್ ಏನಾರು ಬರುತ್ತಾ?
ಇದು ಇದು ಬೇಸಿನ್, ಸಿಂಕ್, ಕೈ ವಾಶ್ ಮಾಡೋದು.
ಓಕೆ. ಹಾಂ ಹಾಂ,
ಇದು ಲಾಕ್ ಹಾಕಿದಾರಾ?
ಇದು ಕಿಚನ್.
ಇದು
ನನಗೆ ತುಂಬ ಇಷ್ಟ ಆಗಿದ್ದೆ ಇದು ಅಕ್ಕ, ಕಿಚನ್ನು ಸಕ್ಕತ್ತಾಗಿದೆ.
ಅಲ್ಲ,
ಇದು
ಇಲ್ಲಿ ಕುಕ್ಕಿಂಗ್ ಅಕ್ಕ? ಅಕ್ಕ ಈ ಸೈಡ್ ಕುಕ್ಕಿಂಗಾ?
ಇಲ್ಲಿ ಮಿಡ್ಲಲ್ಲಿ ಕುಕ್ಕಿಂಗ್,
ಓಕೆ, ಇಲ್ಲಿ ಕುಕ್ಕಿಂಗು.
ಇದು ಬರುತ್ತಲ್ಲ ಇಲ್ಲಿ, ಇದು ಅಲ್ಲಿ ಒಂದು ಕಿಚನ್ ಉಂಟು, ಮೇಲೆ ಬರುತ್ತೆ
ಓ, ಅಲ್ಲಿ ಫುಲ್ ಓಪನ್ನು. ಹಾಂ ಹಾಂ
ಇಲ್ಲಿ ಮಿಡ್ಲಲ್ಲಿ ಕುಕ್ಕಿಂಗ್
ಫುಲ್ ಡ್ರಾಪ್ ಎಲ್ಲ.
ಹಾಂ ಹಾಂ ಓಕೆ ಓಕೆ.
ಗ್ಯಾಸ್ ಎಲ್ಲ ಇಲ್ಲೇ ಹೀಗೆ ಮಾಡು ಕುಕಿಂಗ್.
ಹೀಗೆ.
ಹಾಂ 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 ಹಾಂ, ಅಲ್ಲಿ ಗ್ಲಾಸ್ ಬರುತ್ತಾ ಬಾವ?
की है आपके पास
ಅಲ್ಲಿ
ಆ ಗ್ಲಾಸ್ ಬರುತ್ತೆ.
चाबी है आपके पास?
ಆ ಓಪನ್ ಮಾಡ್ಬೋದು ಆ ಥರನು?
ಹಾಂ ಹೌದು,
ಫುಲ್ ಅಲ್ಲೇನು ಹಾಕ್ಸಲ್ಲ, ಕಂಬಿ ಅದು ಇದೇನು ಹಾಕ್ಸಲ್ಲ.
चले गए।
ಒಳ್ಳೆ ಸ್ಮೆಲ್ ಇದೆ. ಒಳ್ಳೆ.
ಹಾಂ ಹಾಂ ಅಕ್ಕ,
ಇಲ್ಲಿ ಒಂದು ದೊಡ್ಡ ಕಿಚನ್ ಉಂಟು,
ಇಲ್ಲೊಂದು ಕಿಚನ್ ಉಂಟು, ಅವರು ಲಾಕ್ ಹಾಕಿದ್ದಾರೆ
ಹೌದಾ?
ಹೀಗೆ ದೊಡ್ಡದುಂಟು. ಇಲ್ಲಿ ಲಾಕ್ ಮಾಡಿದ್ದಾರೆ.
ಅಲ್ಲಿ
ಮತ್ತೆ ಲಾಂಡ್ರಿ ರೂಮ್ ಉಂಟು,
ಓ ಹೌದಾ, ಓಕೆ.
ಅಲ್ಲಿ.
ಅಲ್ಲಿ ಕೆಲಸದವರು ಇರ್ತಾರೆ, ಲಾಕ್ ಮಾಡಿ ಹೋಗಿದ್ದಾರೆ.
ಹಾಂ ಹಾಂ,
ಅದು ಮತ್ತೆ ಇದು ಮೇನ್
ಓ ಇದು ಶೆಲ್ಫಾ?
ಇದು
ಇದು ಅಮ್ಮನ ರೂಮು, ಇದೆಲ್ಲ ಲಾಕ್ ಮಾಡಿ ಹೋಗಿದ್ದಾರೆ ಅವರು ಹುಡುಗರು.
ಹಾಂ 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 ಹಾಂ.
ಅದು ನೋಡಿದ್ಯಾ?
ಇಲ್ಲಿ ಕೂಡ ಕಿಚನ್ ಉಂಟು ಇಷ್ಟೇ.
ಅದು ಚಿಕ್ಕ ರೂಮ್, ಅದು ಗೆಸ್ಟ್ ರೂಮ್. ಇದು ಇದು ದೊಡ್ಡದು ಅಮ್ಮಂದು.
ಓ ಇದು ಗೆಸ್ಟ್ ರೂಮಾ?
ಲೈಟ್ ಉಂಟು.
ಓ ಲೈಟ್ ಇಲ್ಲ.
ನೋಡಿದೆ ಅದೇ ನಿಮ್ಗೊಂದು ತೋರಿಸ್ತೀನಿ ನೋಡಿ ಇವಾಗ.
ಹ್ಞೂ.
ಇದು
ವಾರ್ಡ್ರೋಬ್.
ವಾವ್, ಅಬ್ಬಾ
ಅದು ಅದು ಸೀದಾ ಒಳಗೆ ಟಾಯ್ಲೆಟ್ಗೆ.
ಸಕ್ಕತ್ತಾಗಿದೆ.
ಇಲ್ಲಿ ಇಲ್ಲಿ ಇದೆಲ್ಲ ಬರುತ್ತೆ, ಮಿರರ್ ಎಲ್ಲ
ವಾವ್,
ಇಲ್ಲಿ ಬರುತ್ತೆ, ಫುಲ್ ಹುಲ್ಲೆಲ್ಲ ಬರುತ್ತೆ.
ಸಕ್ಕತ್ತಾಗಿದೆ. ಇದು ಓಪನ್ ಬಾವ ಇದು?
ಇದು ಓಪನ್ ಓಪನ್
ವಾವ್, ಹುಷಾರು ಹುಷಾರು.
ರೂಮ್ ಮೇಲೆ
ಆಗ್ಲಿಗೆ
ನಾ ನಾ
ವಾವ್,
ಏಕ್ದಮ್ ಲೂಸ್.
ಕಬೋರ್ಡ್ ಅವಶ್ಯಕತೆನೇ ಇಲ್ಲ ಅಲ್ಲ ಅಕ್ಕ?
ಹ್ಮ್ ಎಲ್ಲ ಅಲ್ಲೇ ಇಟ್ಕೊಬೋದು.
ಇದು ಚೆನ್ನಾಗಿತ್ತು, ಇದು ನೀವು ನೋಡ್ಲಿಕ್ಕೆ
ಹಾಂ ಚೆನ್ನಾಗಿದೆ.
ಹೌದಾ?
ಹ್ಞೂ.
ಇದು ಲಾಕ್ ಆಗಿದೆಯಾ?
ಲಾಕ್ ಮಾಡಿದ್ದಾರೆ. ಅಲ್ಲಿ ಎರಡು ಕಡೆ ಕೂಡ ನಿಲ್ತಾರೆ ಕೆಲಸದವರು. ಇದು ಸ್ಟೋರ್ ರೂಮ್.
ಓ, ಇದು
ಸ್ಟೋರ್ ರೂಮ್, ಅದೊಂದು ಟಾಯ್ಲೆಟ್.
ಅದು ಕಾಮನ್ ಕಾಮನ್ ಟಾಯ್ಲೆಟ್.
ಅದು ಹೀಗೇನೆ ಟಾಯ್ಲೆಟ್ ಮಾತ್ರ ಇಲ್ಲಿ ಹೀಗೆ ಯೂಸ್ ಮಾಡ್ಲಿಕ್ಕೆ.
ನಾರ್ಮಲ್ ಯೂಸ್ ಮಾಡಿ.
ಟೈರ್ ಸಖತ್ತಾಗಿದೆ.
ಹೌದು.
ನಾನು ನಾನು ಹೇಳ್ತೀನಿ ಬಾವ, ಸರಿ, ನಾನು ನಂಗೆ ಗೊತ್ತಿರೋರು ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡಿಸ್ತೀನಿ.
ಹೌದಾ? ಓಕೆ.
ಅವ್ರಿಗೆ ಹೇಳಿ ಯೂಟ್ಯೂಬ್ ಎಲ್ಲ ತೋರಿಸ್ತೀವಿ ಹಾಗೆ ಹೀಗೆ.
ಹಾಂ ಹಾಂ
ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್.
ಆ ಇಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಕಾಣುತ್ತೆ. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಓಪನ್.
ಇಲ್ಲಿ ಜಿಮ್ ಮಾಡಿ ಸೆಕೆ ಆದ್ರೆ
ಹಂಗೆ ಡೈ ಡೈ ಹೊಡಿಯೋದು. ಓ ವಾವ್, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಫೀಟ್ ಇದೆ ಬಾಬಾ ಇದು?
ಇದು ಸಿಕ್ಸ್.
ಹಾ ಸಾಕು
ಅಷ್ಟೇ ನಾವು
ಅಷ್ಟೇ, ಅದಕ್ಕಿಂತ ದೊಡ್ಡ
ಇನ್ನು ಜಾಸ್ತಿ ಇಡ್ಲಿಕ್ಕಿಲ್ಲ
ಅಲ್ಲಲ್ಲ, ಇದು ಸಿಕ್ಸ್ ಆಯ್ತಾ?
ಹಾಂ,
ಒಳಗಡೆ.
ಸಾಕು. ಸಿಕ್ಸ್ ಅನ್ನು ಏನು ಅನ್ಕೊಂಡಿದ್ಯಾ?
ಅದಕ್ಕಿಂತ ಜಾಸ್ತಿ ಇಡ್ಲಿಕ್ಕಿಲ್ಲ.
ಅದಕ್ಕಿಂತ ಜಾಸ್ತಿ ಕಮರ್ಷಿಯಲ್ ಮಾತ್ರ ಉಂಟು ಇದಕ್ಕೆಲ್ಲ.
ಅದೇ ಹೇಳಿದ್ರು. ಓ, ಇಲ್ಲೆಲ್ಲ ಏನು
ಎಲ್ಲ ಅಲ್ಲಿ ಇದು ಬರುತ್ತೆ ನಮ್ಮ ಬಾರ್ಬೆಕ್ಯೂ
ಬಾರ್ಬೆಕ್ಯೂ ಎಲ್ಲ ಮಾಡುದು.
ಎಲ್ಲಿ ಎಲ್ಲಿ ಬಾಬಾ?
ಕೌಂಟರಲ್ಲಿ.
ಓಕೆ, ಇಲ್ಲ. ಹಾ
ಬಿದ್ರ
ಅಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಬರುತ್ತೆ.
ಅಲ್ಲಿ ಉಂಟಲ್ಲ, ಅಲ್ಲಿ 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 ಬರುತ್ತೆ, ಇಲ್ಲಿ ಅಲ್ಲ, ಅಲ್ಲಿ ಮೇಲೆ
ಅದೇ ಅಲ್ಲಿ. ಹಾಂ ಹಾಂ
ಇದರ ಕೆಳಗೆ, ಅದ್ರ ಕೆಳಗೆ
ಬಾರ್ಬೆಕ್ಯೂ.
ಹಾಂ ಹಾಂ ಹಾಂ
ಸ್ವಿಮ್ಮಿಂಗ್ ಪೂಲ್ ಮಾಡಿ ಎಲ್ಲ ಕುತ್ಕೊಳ್ತಾರಲ್ಲ, ಸ್ವಿಮ್ಮಿಂಗ್ ಮಾಡಿ ಎಲ್ಲ ಅಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಬರುತ್ತೆ ಹಾಗೆ.
ಹಾಂ ಹಾಂ ಹಾಂ
ಇಲ್ಲಿ ಮತ್ತೆ ಇಲ್ಲಿ ಬರುತ್ತೆ, ಇಲ್ಲಿ ಅಲ್ಲಿ ಪ್ಲೇಸ್ ಉಂಟು.
ಹಾ ಇಲ್ಲ ಅಷ್ಟೇ.
ಅವ್ರು ಬಂದು
ಕೆಳಗಡೆಯಿಂದ ಮೇಲೆ ಉಂಟು, ಇಲ್ಲಿಂದ ನಿಮ್ಗೆ ಹಾಗೆ ಕಾಣುತ್ತೆ.
ಅವ್ರು ಮೇಲೆ ನೋಡಿದ್ರೆ, ನೀವು ಕೆಳಗೆ ನೋಡಿದ್ರೆ ಗೊತ್ತಾಗ್ತದೆ.
ಹೋಮ್ ಥಿಯೇಟರಾ? ಓ ವಾವ್,
ಇದು ಇದು ಸ್ಕ್ರೀನ್.
ಇಲ್ಲಿ ಸ್ಕ್ರೀನಿಂಗ್, ಇಲ್ಲಿ ಮೂರು ಸೀಟ್, ಇಲ್ಲಿ ಮೂರು ಸೀಟ್, ಇಲ್ಲಿ ಮೂರು ಸೀಟ್.
ಇದು ಹೋಮ್ ಥಿಯೇಟರ್.
ಇದು ಬಾರ್, ಇಲ್ಲಿ ಬಾರ್ ಬರುತ್ತೆ.
ಇದು ಬಾರ್ ಬಾರ್ ಸೆಟಪ್ಪ ಇಲ್ಲಿ.
ಬಾರಿಂದ swimming pool direct,
ಬಾರಿಂದ
ಓ, ಇಲ್ಲಿಂದ ಹಿಂಗೆ ಡೈರೆಕ್ಟ್ ಕಾಣುತ್ತಾ?
swimming pool view.
ಓ
ಎಲ್ಲ ಸೈಡ್
ಬಾರಿಂದ ಸೀದಾ ಸ್ವಿಮ್ಮಿಂಗ್ ಪೂಲ್ ವ್ಯೂ ಚಂದ ಕಾಣ್ತದೆ ಹಾಗೆ.
ಹಾ ಹಾ ಹಾ.
ರೂಮ್ ನಾನು ಮಾನಸಿಕ ಆಗಿಬಿಟ್ಟೆ.
ಇಲ್ಲ, ರೂಮ್ ಮಾತ್ರ
ಬಾವ ಅಲ್ಲಿ ಸ್ಕ್ರೀನಿಂಗು.
ಅಲ್ಲಿ ಸ್ಕ್ರೀನ್, ಅಲ್ಲಿ ಸ್ಕ್ರೀನ್ ಬರುತ್ತೆ.
ಚಂದ ಮುಂದೆ
ಹ್ಮ್ ಅದೆಲ್ಲ ಕ್ಲೋಸ್ ಆಗುತ್ತಲ್ಲ ಬಾವ?
ನಾವು ಲೆಕ್ಕ ಹಾಕಿನೇ ಮಾಡಿದ್ದಲ್ಲ, ನಾವು ಮೊದಲೇ ಹೇಳುವಾಗಲೇ ಲೆಕ್ಕ ಹಾಕಿನೇ ಮಾಡಿದ್ದು.
ಅದು ಸ್ಕ್ರೀನ್ ಬರುತ್ತಾ ಅಥವಾ ನಾರ್ಮಲ್ ವೈಟ್ ಏನಾ?
ವೈಟೇ ಬೆಸ್ಟ್ ಅಂತಲ್ಲ, ಯಾವುದು
ಅರ್ಜುನ್, ವೆಂಕಿ, ವಿನ್ಯಾಸ ಬರ್ತಾರೆ ಅಂದರೆ.
ಅದ ವೈಟೇ ಬೆಸ್ಟು ಸ್ಕ್ರೀನ್.
ವೈಟ್ ಅಲ್ಲಿ ಇನ್ನೊಂದು ಸ್ಕ್ರೀನ್ ಟೈಪ್ ಬರುತ್ತಲ್ಲ, ಸೈಡ್ ಪಟ್ಟಿ
ಹಾ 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 ಬಟ್ಟೆ. ಹಾ ಹಾ.
ಆ ಟೈಪ್ ಮಾಡೋದು.
ಅಮ್ಮ ಎಲ್ಲ ಬಂದ್ರೆ ಇನ್ನೊಂದು ಗೆಸ್ಟ್ ರೂಮ್ ಉಂಟು. ಹ್ಮ್
ಸೌಂಡ್ ಸೌಂಡ್ ಅಲ್ಲ.
ಥಿಯೇಟರ್ ಮಾಡಿದ್ದು ನಾವು.
ಎಡಿಟಿಂಗು ಡಬ್ಬಿಂಗು ಅದಕ್ಕ?
ಸ್ಟುಡಿಯೋ ಅಂದ್ರೆ ಎಲ್ಲ ನಾರ್ಮಲ್ ವಿಡಿಯೋ ಮಾತಾಡಲಿಕ್ಕೆ.
ನಾನೇ ಮಾತಾಡ್ತೀನಲ್ಲ ನಾವು.
ಓಕೆ ಓಕೆ, ಹಾಂ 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 ಹಾಂ.
ಮತ್ತೆ ವಾಕಿಂಗ್ ವಾರ್ಡ್ರೋಬ್ಸ್ ಎಲ್ಲ.
ಇದು ಏನು ನಾಯ್ಸ್ ಕ್ಯಾನ್ಸಲೇಷನ್ ಮಾಡಿಸಿದ್ದೀರಾ ಅಕ್ಕ ಇದಕ್ಕೆ?
ಇಲ್ಲ, ಅದು ಫುಲ್ ಕ್ಲೋಸ್ ಮಾಡಿಸಿದ್ವಿ ಎಲ್ಲ ಅದಕ್ಕೆ.
ಹಾಂ ಹಾಂ. ಅಕ್ಕ ವಾಯ್ಸ್ ಡಬ್ಬೆಲ್ಲ ಕೊಡ್ತಾರಲ್ಲ.
ವಾಕಿಂಗ್ ವಾರ್ಡ್ರೋಬ್ಸ್ ಬರುತ್ತೆ.
ಎಲ್ಲ ವಾರ್ಡ್ರೋಬ್ ಬರುತ್ತೆ ಇಲ್ಲಿ, ಎಲ್ಲ
ಓ ಹೌದಾ, ಇಲ್ಲೆಲ್ಲ okay.
ವಾರ್ಡ್ರೋಬ್ ಎಲ್ಲ ಬರುತ್ತೆ. Full dress, ನನ್ನ ಶೂ, ನನ್ನ ಇದು ಎಲ್ಲ.
ಹಾಂ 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 ಗ್ರೀನ್ ರೂಮು. ಬೇಡ ಅಕ್ಕ ಹೇಳಿದ್ ಸಕ್ಕದಾಯ್ತೆ. ಅಕ್ಕಾರ್ದು ವಾರ್ಡ್ರೋಬ್ ಬರುತ್ತಂತ ಫುಲ್ ಅಕ್ಕ ಡ್ರೆಸ್ಸು, ಶೂಸು, ಸ್ಲಿಪ್ಪರ್ಸ್ ಎಲ್ಲ ಇಡೋದಕ್ಕೆ.
ಮತ್ತೆ ಇದೆಲ್ಲ ಬರುತ್ತೆ, ಇಲ್ಲಿ ಅಡ್ಡ ಬರುತ್ತೆ,
ಇದು ಇದು ನಿಮ್ಮ ರೂಮ್ ಅಕ್ಕ ಫುಲ್ಲು.
ಈ ಇಲ್ಲಿ ಗ್ಲಾಸ್ ಅಡ್ಡ ಬರುತ್ತೆ, ಇಲ್ಲಿ ಕುತ್ಕೊಳ್ಳಿಕ್ಕೆ ಉಂಟು.
ಹಾಂ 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 ಹಾಂ
ಬಂದವರು ಸೀದಾ ರೂಮಿಗೆ
ಹಾಂ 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 ಹಾಂ
ಗ್ಲಾಸ್ ಬರುತ್ತೆ, ಇಲ್ಲಿ ಸೋಫಾ ಬರುತ್ತೆ, ಆಮೇಲೆ ಇಲ್ಲಿ ನಮ್ಮ ಬೆಡ್ ಬರುತ್ತೆ.
ಹಾಂ ಹಾಂ ಸರಿ ಸರಿ ಸರಿ.
ಇಲ್ಲಿಂದ ಹೇಗೆ ಕಾಣುತ್ತೆ ನೋಡಿ, ಫೋಟೋ ತೆಗಿಬೇಕು, ಸೂಪರ್.
ವಾವ್,
ಅದು ಗ್ಲಾಸ್ ತೆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಲ್ಲ?
ಸಖತ್ತಾಗಿರುತ್ತೆ, ಸಕ್ಕತ್ತಾಗಿ ಕಾಣುತ್ತೆ. ನೀವು ವ್ಯೂ ಏನಿದೆ ಗೊತ್ತಾ, ನೈಟ್ ಹೊತ್ತು ಮಾತ್ರ ಸಕ್ಕತ್ತಾಗಿರುತ್ತೆ ನೋಡಿ.
ಅದ್ರಲ್ಲಿ ನೋಡಿ ಅಂತೆ ವೆಂಕಿ, ತುಂಬಾ ಚೆನ್ನಾಗಿ ಕಾಣುತ್ತೆ,
ಇದ್ರಲ್ಲಿ ವ್ಯೂ ನೋಡ್ಬಾ ಇಲ್ಲಿ,
ತುಂಬಾ ಚೆನ್ನಾಗಿ ಕಾಣುತ್ತೆ.
ಏನ್ ಸಕ್ಕತ್ತಾಗಿ ಕಾಣುತ್ತೆ ಗೊತ್ತಾ.
ಯಾವಾಗ್ಲೂ ಟಿವಿಯಲ್ಲೆಲ್ಲ ನೋಡ್ತೀವಲ್ಲ.
ಟಿವಿನೇ ನೋಡ್ದಂಗೆ ಅನ್ಸ್ತೈತೆ ಅಕ್ಕ ಇಲ್ಲಿ
ಹ್ಮ್
ಅಲ್ಲ. ಸಕ್ಕತ್ತಾಗಿ. ಇದು ಅಕ್ಕ
ಇಲ್ಲಿ ವಾರ್ಡ್ರೋಬ್ಸ್ ಬರುತ್ತೆ, ಅಡ್ಡ ಬರುತ್ತೆ, ಗೊತ್ತೇ ಆಗಲ್ಲ ಇಲ್ಲಿ ವಾರ್ಡ್ರೋಬ್ಸ್ ಇದೆ ಅಂತ.
ಅಲ್ಲ ಅಲ್ಲ, ಇದು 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 ವಾರ್ಡ್ರೋಬ್ಸ್ ಇದು.
ವಾರ್ಡ್ರೋಬ್ಸ್ ಬರುತ್ತೆ ಫುಲ್, ಇಲ್ಲಿ ಅಡ್ಡ ಬರುತ್ತೆ.
ಓಕೆ, ಹಾಂ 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 ಇದು ಕೆ ವಾಶ್ರೂಮ್.
ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು, ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ನಾಲ್ಕು ದಿಕ್ಕಲ್ಲಿಯೂ ಪ್ರೀತಿ ಹಸಿರಾಗಲು, ಹಿಂದೆ ಹೊಸ ಲೋಕ ರಚಿಸೋಣ ನಾವಿಬ್ಬರು. ಕೈಗೊಂಬೆ ಆದರೆ ನಾನು ನಗಿಸುವೆ,
ಇನ್ನು ಮೇಲೆ ಇದೆ, ಮೇಲೆ ಏನಿಲ್ಲ, ಟೆರೆಸ್
ಓ ಹೌದಾ,
ನನ್ನೇ ಅಳಿಯುವೆ ನಾನು, ಇದಕ್ಕಿಂತ ಇನ್ನೇನು. ಮೆಹಬೂಬಾ ಮೈ ತೆರಾ ಮೆಹಬೂಬಾ,
ಕಿಟಕಿ, ಗೆಸ್ಟ್ ರೂಮ್, ಮತ್ತೆ ಇದು ಸ್ಟೋರ್ ರೂಮ್, ಬಾತ್ರೂಮ್ ಒಂದು.
ಇದು ಗೆಸ್ಟ್ ರೂಮ್ ಒಂದು. ಹ್ಞೂ ಹ್ಞೂ ಇದು ಟೆರೆಸ್ ಅಕ್ಕ,
ಅದು ಟೆರೆಸ್ ಅಲ್ಲಿ ರೌಂಡ್ ಟೆರೆಸ್.
ರೌಂಡ್. ಹಾಂ ಹಾಂ ಹಾಂ
ಇಲ್ಲಿ ರೂಫ್ ಗಾರ್ಡನಿಂಗ್ ಮಾಡ್ಬೇಕಂತ ಇದೀವಿ ಟೆರೆಸ್ ಮೇಲೆ.
ಹಾಂ ಹಾಂ ಹಾಂ
ರೂಫ್ ಗಾರ್ಡನ್ ಬೇಕು.
ಅಲ್ಲಿ ಉಂಟು, ಅಲ್ಲಿ ಸ್ವಲ್ಪ ಸ್ವಲ್ಪ
ಓ ಇಲ್ಲಿ ರೂಫ್ ಗಾರ್ಡನ್
ಇದು ನಾವು ಸ್ವಲ್ಪ ನೋಡಿ, ಇದು ಒಳಗೆ ಕಟ್ಟಿದ್ದು
ಅಕ್ಕ ಇಲ್ಲಿ ಅದೇನಾ ಗಾರ್ಡನ್ ವಾಟರ್?
ಅಲ್ಲಿ ಕಾಣ್ತಾ ಇತ್ತಲ್ಲ ಓಪನ್ ಅಲ್ಲಿ ಕೆಳಗಡೆ.
ಓ ಅದ ಇದು. Okay okay okay.
ಇಲ್ಲ ಇಲ್ಲ, ಇದು ಯೂಸ್ ಮಾಡಿ. ಇದು ಆಕ್ಚುಲಿ ಯೂಸ್ ಇಲ್ಲ ನಮಗೆ ಜಾಸ್ತಿ. ಅದು ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಆಗ್ತದೆ ಅಂತ ಹೇಳಿದ್ರು ಅವರು.
ಹ್ಞೂ ಇದು ಸುಮ್ಮನೆ.
ಅದು ಸುಮ್ಮನೆ ಅದೀಗ ಮೊನ್ನೆ ಇದು ಲೆವೆಲಿಂಗ್ ಮಾಡ್ಲಿಕ್ಕೆ ಉಂಟಲ್ಲ, ಲೆವೆಲಿಂಗ್ ಮಾಡಿ ನೀರು ಹಾಕಿಟ್ಟಿದ್ದಾರೆ ಎಲ್ಲ.
ಹಾಂ ಹಾಂ ಹಾಂ
ಮೆಹಬೂಬಾ ಓ ಮೈ ತೆರಾ ಮೆಹಬೂಬಾ. ಓ
ಓಕೆ, ಇದು
ಇದು ಮಿನಿ ಸ್ವಿಮ್ಮಿಂಗ್ ಪೂಲ್.
ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ರೀ,
ಎಂತ ಎಂತ ಹೇಳಿದ್ರು?
Mini swimming pool.
Swimming pool
Pool ಅದು ಪೂಲ್ ಹೇಳಿದ್ದವನು.
ಪೂಲೇ.
Pool pool mini swimming pool. Swimming pool ಆಗೋವರೆಗೂ ಇದೆ ನಮಗೆ ಸ್ವಿಮ್ಮಿಂಗ್ ಪೂಲ್.
ಜಂಪ್ ಮಾಡು.
ಮೀನ್ ಡೈ ಅನ್ಬಿಟ್ಟು ಮೀನ್ ಡೈವ್ ಅನ್ಬಿಟ್ಟು ಬ್ಯಾಕ್ ಫ್ಲಿಪ್ ಹೊಡಿತಾವ್ರೆ.
ಈ ತುಂಬಾ ದೊಡ್ಡದಿದೆ ಪೂಲ್. ಬನ್ನಿ, ಇದು ಏನಂದ್ರೆ ಮಧ್ಯಮ ಕುಟುಂಬ ಬೀಚ್, ಇದು ಪ್ರೈವೇಟ್ ಬೀಚ್.
ತೋರಿಸ್ತಾನಂತೆ ಹೋಗಿ.
ಇಲ್ಲಿಂದ ಹಿಡಿದು ಆ ಕಡೆ ಗಂಟ ಎಲ್ಲ ಬಂದು ಇದು ಅದು ಸ್ವಲ್ಪ ದಡ ಇರುತ್ತೆ, ಇಲ್ಲಿ ಮುಳುಗೋಗ್ತೀರಿ.
ಎಂತ?
ಹೌದಾ? ಅಲ್ಲಿ ಸ್ವಲ್ಪ ಹಳ್ಳ ಇದೆ.
ಡೀಪ್ ಇದೆ, ಹುಷಾರಾಗಿ ಬನ್ನಿ, ಮುಳುಗೋಗ್ತೀರಾ.
ಹಾ.
ಕತ್ಕೊಂಡ ಇದೆ ನೀರು.
ಆಯ್ತಾಯ್ತು.
ಆಹಾ, ಇಲ್ಲಿ ತಣ್ಣಗಿದೆ ನೀರು, ಚೆನ್ನಾಗಿದೆ.
ನಾವು ಇನ್ನು ಕೂಡ ನೋಡಿ, ಇದು ಗ್ಯಾಪ್ ಇಟ್ಟಿದ್ ನಾವು. ಇಲ್ದಿದ್ರೆ ನಿಜವಾಗ್ಲೂ ಅಲ್ಲಿ ಕಟ್ತಾರೆ ಇದನ್ನು.
ಓ ಹೌದಾ? ಏನ್ ಕಕ್ಕ ಇದು ಗ್ಯಾಪ್ ಬಿಟ್ಟಿದ್ದು?
ನಾವಂದ್ರೆ ಕೆಳಗಡೆ ಕೆಳಗಡೆಯಿಂದ ಇದು ಕಾಣಬಾರ್ದು ಅಂತ ಹೇಳಿ.
ಓ ಹೌದಾ? ಹಾ ಹಾ ಹಾ.
ಇಲ್ಲಿ ನೋಡಿ, ಬನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಟ್ಟಿಗೆ ಕಲ್ಲೆಲ್ಲ ಚೆಲ್ದು. ಏ ಮೀನು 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 ಮೀನು.
ಏ ಅದು ಇಟ್ಕೆ ಕಲ್ಲು ಅಲ್ವಲ್ಲ, ಸ್ಪಾಂಜ್ನ ಇಟ್ಕೆ ಕಲ್ಲಂತೆ.
ಹಾವು ಮೀನು, ಹಾವು ಮೀನು ಮಲಗಿದೆ.
ಹಾವು ಮೀನ್ ಮಲಗಿದ್ಯಂತೆ.
ಆ, ಇಲ್ಲಿ ಕೋಲ್ಡ್.
ಇಲ್ಲಿ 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 ಕೋಲು ಅದೇನದು ಇದು?
ಪೆಂಗ್ವಿನ್ ಪೆಂಗ್ವಿನ್.
ಬೆಂಗಿನ.
ಇಲ್ಲಿ ಅಕ್ಕ.
ಹಾ ಹೌದು.
ಅಕ್ಕ ಮಾಡೋಣ ಇಲ್ಲಿ ರೀಲ್ಸು, ರೀಲ್ಸ್ ಮಾಡೋಣ.
ಮಾಡೋಣ.
ಈಗ ನಾನು ಅಕ್ಕ ಒಂದು ಸಾಂಗ್ ಇದೆ, ಅದಕ್ಕೆ ರೀಲ್ಸ್ ಮಾಡ್ತೀವಿ ನೋಡಿ ಇನ್ಸ್ಟಾಗ್ರಾಮಲ್ಲಿ.
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಸ್ವರ್ಗಾನ ತಂದು ಕೊಡಲೇನೆಂದು ಏನಾಗಲಿ ನನ್ನ ಸಂಗಾತಿನಿ, ನಿನ್ನ ಈ ಕಣ್ಣಲ್ಲಿ ಇದೆ ಕೊನೆಯ ಹನಿ. ಎದೆಯ ಗೂಡಿನಲ್ಲಿ ಪುಟ್ಟ ಗುಬ್ಬಿಯಂತೆ ನಿನ್ನ ಬೆಚ್ಚನೆಯ ಪ್ರೀತಿ ಕೊಟ್ಟು ಬಚ್ಚಿ ಇಡುವೆ ಚಿನ್ನ. ಇತಿಹಾಸದ ಪುಟ ಕಾಣದ ಒಲುಮೆ ನೀಡುವೆ ಮಳೆಯ.
ಸೊ ಇಲ್ಲಿ ನೋಡಿ, ಮಿನಿ ಸ್ವಿಮ್ಮಿಂಗ್ ಪೂಲ್.
ಫುಲ್ ಮೇಲ್ ಬಂದಿದ್ದೀವಿ, ಫುಲ್ ಫುಲ್ ಮೇಲ್ ಬಂದು ಇಲ್ಲಿ ನೀರು ಫುಲ್ ಚೆನ್ನಾಗಿದೆ. ಅಕ್ಕ ಫ್ಲೆವಿಟಾ ಬಾವ ಎಲ್ಲ ಕೆಳಗೆ ಇದ್ದಾರೆ, ನಾವು ಮಾತ್ರ ಮೂರು ಜನ ಮೇಲ್ ಬಂದಿದ್ದೀವಿ.
ಲೊಕೇಶನ್ ಹೆಂಗಿದೆ?
ಲೊಕೇಶನ್ ಸಖತ್ ಚಿಂದಿ,
ಅದೇ ನಾವು ನಾವ್ ಹೆಂಗ್ ಬರ್ತಾ ಇದೀವಿ?
ಚೆನ್ನಾಗಿ ಬರ್ತಿದ್ದೀರಾ. ಸೂರ್ಯ ಇವಾಗ ಬಂದ.
ಅವನು ಟಾಂಗ್ ಕೊಡ್ತಿದ್ದಾನೆ
ಹನಿ ಉರುಳೋ ಧನಿ ಥರವೇ, ನಗಬಾರದೆ ನಗಬಾರದೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು.
ನಾವು ಊಹೆ ಮಾಡ್ಕೊಂಡಿರಲ್ಲ, ಸೊ ಹಂಗಿದೆ ಮನೆ.
ಈ ಕಡೆ ಬಾ.
ಊಹೆ ಮಾಡ್ಕೊಂಡಿರಲ್ಲ, ಸೊ ಹಂಗಿದೆ ಮನೆ. ಊಹೆ ಮಾಡ್ಕೊಳಕ್ಕೂ ಆಗೋದಿಲ್ಲ. ಸೊ ಇಲ್ಲಿ ಬಂದು ಇಲ್ಲಿ ಬಂದು ನೋಡಿದ್ರೇನೆ ಗೊತ್ತಾಗೋದು.
ತುಂಬಾ ಚೆನ್ನಾಗಿದೆ. ಹೌದು,
ಸೊ ಮನೆ ಹೆಂಗಿದೆ ಏನು ಅಂದ್ಬಿಟ್ಟು ಮಾತ್ರ ಪೀಸ್ಲೆಸ್
ಇದು ನಾವೇನ್ ತೋರ್ಸಿದೀವಿ ಇನ್ನ ಸ್ಯಾಂಪಲ್ ಅಷ್ಟೇ. ಸೊ ಅಕ್ಕನ ಮೊಬೈಲಲ್ಲಿ ಬರುತ್ತೆ.
ಅವ್ರದ್ರಲ್ಲಿ ಬರುತ್ತೆ, ಬಟ್ ಮನೆ ಮಾತ್ರ ಬೆಂಕಿ ಐತಲ್ಲ.
ಅಲ್ಲಲ್ಲ, ಅಕ್ಕ ಫುಲ್ ಮನೆಯೆಲ್ಲ ಕಟ್ಸಾದ್ಮೇಲೆ ಹೋಮ್ ಟೂರ್ ಬರುತ್ತಲ್ಲ, ಅವತ್ತು ಗೊತ್ತಾಗುತ್ತೆ ನಿಮಗೆ.
ನೋಡಿ ಆಟಾಡಿ.
ಇಲ್ಲಿ ದೋಣಿ ದೋಣಿ ಆಟ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ. ಸೊ ಓಕೆ, ಈ ಮುಡಿಪು ಮನೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. So
so ಇನ್ನ ಇಲ್ಲಿಂದ ಮನೆಗೆ ಹೋದ್ಮೇಲೆ ಏನಾಗುತ್ತೆ ಏನು ಅಂತ ತೋರಿಸ್ತೀವಿ. ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಅಲ್ಲಿವರೆಗೂ ನೀವು ಈ ತರ ಮನೆ ಮೇಲೆ ನೀರ್ ಹಾಕೊಂಡು ಈ ತರ ಒಂದು ಉಡ್ಡು ಇಟ್ಕೊಂಡು ಆಟ ಆಡಿ.
bye bye, take care, love you all.
Bye bye, take care, love you all.
ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಮುಖದಿ ಒಂದು ಭಾವನೆ, ಕಣ್ಣಲೇನೋ ಕಾಮನೆ. ಒಂದು ಮನದ ಯೋಚನೆ, ಒಂದು ಮನಕ್ಕೆ ಸೂಚನೆ. ಯಾರು ಅರಿಯಲಾರರು ಯಾರ ಪಾಲು ಯಾರಿಗೋ ಯಾರಿಗೋ.